ಕಾರ್ಯಕ್ರಮ ಇದೆ, ಆ ವಿದ್ಯಾರ್ಥಿಗಳು ವೇದಿಕೆ ಹತ್ರ ಬರಬೇಕು ಬೇಗನೆ. ಇದೀಗ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಹೊಸ ಆರು ಬಸ್ಗಳನ್ನ ಲೋಕಾರ್ಪಣೆ ಮಾಡಿರ್ತಕ್ಕಂತಹ ಸಂದರ್ಭ, ಹಾಗೇನೆ ಶಾಸಕರ ಅನುದಾನದಲ್ಲಿ ಚಿಕ್ಕೋಡಿಯ ಪೊಲೀಸ್ ಇಲಾಖೆಗೆ ಎರಡು ಹೊಸ ವಾಹನಗಳನ್ನ ಹಸ್ತಾಂತರಿಸ್ತಕ್ಕಂತಹ ಕಾರ್ಯ ನಡೆದಿದೆ. ಇದರ ಜೊತೆಗೆ ಚಿಕ್ಕೋಡಿ ನಗರದಲ್ಲಿ ಬರ್ತಕ್ಕಂತಹ ಆರು ಫಲಾನುಭವಿಗಳಿಗೆ ತಮ್ಮ ಜೀವನ ಮಟ್ಟ ಸುಧಾರಣೆ ಮಾಡಿಕೊಳ್ಳಿಕ್ಕೆ ಅವರಿಗೆ ಒಂದು ಉದ್ಯೋಗವನ್ನ ಕೊಡ್ತಕ್ಕಂಥ ಕೆಲಸವೂ ಕೂಡ, ಅದು ಯಾವ ರೂಪದಲ್ಲಿ ಅಂದ್ರೆ ಆಟೋ ರಿಕ್ಷಾ, ಆಟೋ ರಿಕ್ಷಾವನ್ನ ಕೊಟ್ಟು ಅದರಿಂದ ಅವರ ಜೀವನ ಮಟ್ಟ ಸುಧಾರಣೆ, ಒಂದು ಉದ್ಯೋಗ, ಅವರು ಸ್ವಂತ ಕಾಲ ಮೇಲೆ ತಾವು ನಿಲ್ಲಬೇಕು, ಅವರ ಆರ್ಥಿಕ ಸ್ಥಿತಿ ಸುಧಾರಿಸಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಆರು ಫಲಾನುಭವಿಗಳಿಗೆ ಆಟೋ ರಿಕ್ಷಾ ಕೊಡ್ತಕ್ಕಂತಹ ಕೆಲಸವೂ ಕೂಡ ನಡೀತಾ ಇದೆ. ಇದೆಲ್ಲವನ್ನ ನಾವು ನೋಡಿದ್ದಾದ್ರೆ ನಿಜವಾಗ್ಲೂ ನಮ್ಮ ಶಾಸಕರು ನಮ್ಮ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಜನೋಪಯೋಗಿ ಕೆಲಸಗಳನ್ನ ಮಾಡುವುದರಲ್ಲಿ ಸದಾ ಮುಂಚೂಣಿಯಲ್ಲಿರ್ತಕ್ಕಂತಹ ಶಾಸಕರು ಅವರ ಒಂದು ಇಂತಹ ಕೆಲಸಗಳು ಇನ್ನೂ ಹೆಚ್ಚು ಆಗ್ಲಿ, ಜನರಿಗೆ ಉಪಯೋಗ ಆಗ್ಲಿ ಅಂತೇಳಿ ನಾವು ಭಾವಿಸೋಣ. ಹೊಸ ವಾಹನಗಳನ್ನ, ಪೊಲೀಸ್ ಜೀಪ್ಗಳನ್ನ, ಆಟೋ ರಿಕ್ಷಾಗಳನ್ನ ಹಸ್ತಾಂತರಿಸಿ.